ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಕಲಿಕಾ ಫಲಗಳು ಹೇಗೆ? ಈ ಕಲಿಕಾ ಫಲ ಎಂದರೇನು? ಕಲಿಕಾ ಫಲಗಳು ಏಕೆ ಬೇಕು? ಈ ಕಲಿಕಾ ಫಲಗಳನ್ನು ಯಾವಾಗ ನೋಡ್ತೀವಿ, ಹೇಗೆಲ್ಲ ನೋಡಬಹುದು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆ ನೋಡೋಣ. ಅಷ್ಟೇ ಅಲ್ಲದೆ ಮಕ್ಕಳು ಈ ಪ್ರಸ್ತುತ ದಿನಗಳಲ್ಲಿ ಇವತ್ತಿನ ಒಂದು ಪರೀಕ್ಷೆಯಲ್ಲಿ ಏನೆಲ್ಲ ಪ್ರಶ್ನೆಗಳಿರುತ್ತದೆ ಮಕ್ಕಳಿಗೆ ಅಂದರೆ ರೀಸನಿಂಗ್ ಸ್ಕಿಲ್ ಪ್ರಶ್ನೆಗಳಿರುತ್ತವೆ, ಡಾಟಾ ಬೇಸ್ಡ್ ಪ್ರಶ್ನೆಗಳಿರುತ್ತವೆ, ಕೇಸ್ ಬೇಸ್ಡ್ ಪ್ರಶ್ನೆಗಳಿರುತ್ತವೆ, ಕ್ರಿಟಿಕಲ್ ಥಿಂಕಿಂಗ್ ಪ್ರಶ್ನೆಗಳಿರುತ್ತವೆ. ಅಷ್ಟೇ ಅಲ್ಲದೆ ಅಪ್ಲಿಕೇಶನ್ ಲೆವೆಲ್ ಅಲ್ಲಿ ಕೂಡ ಆ ರೀತಿಯಾದಂಥ ಪ್ರಶ್ನೆಗಳು ಇರುತ್ತವೆ ಮಕ್ಕಳಿಗೆ. ಈ ರೀತಿಯಾದಂಥ ಪ್ರಶ್ನೆಗಳು ನಾವು ನೋಡ್ತಾ ಇದ್ದೀವಿ. ಮಕ್ಕಳು ಈ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾರೆ. ಅದು ಯಾವಾಗ ಮೌಲ್ಯಾಂಕನ ಮಾಡಿದಾಗ ಅದರ ಬಗ್ಗೆ ಹೆಚ್ಚು ತಿಳುವಳಿಕೆ ಬೇಕೇನೋ ಅನಿಸುತ್ತದೆ. ಆ ಸಂದರ್ಭದಲ್ಲಿ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗುತ್ತದೆ. ಇಲ್ಲಿ ಕಲಿಕೆಯ ಫಲಿತಾಂಶಗಳು ಅಳೆಯಬಹುದಾದ ಸಾಧನಗಳಾಗಿದ್ದು, ಕಲಿಕೆಯು ಪೂರ್ಣಗೊಂಡ ನಂತರ ಕಲಿಯುವವರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಹೌದಲ್ವಾ? ಇದು ಕಲಿಯುವವರಿಗೆ ಮಾಹಿತಿ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಜವಾಗ್ಲೂ ಹೌದು. ಮತ್ತು ಕಲಿಕೆಯ ಚಟುವಟಿಕೆಯೊಂದಿಗೆ ಅವರ ತೊಡಗಿಸಿಕೊಳ್ಳುವಿಕೆಯಿಂದ ಅವರು ಏನು ಪಡೆಯುತ್ತಾರೆ ಎಂಬುದನ್ನು ನಾವು ತಿಳಿಯಬೇಕಾಗುತ್ತದೆ. ಇಲ್ಲಿ ನಾವು ಏನು ಮಾಡ್ತೀವಿ, ಕೆಲವೊಂದು ಸಲ ನಮಗೆ ಅಂದರೆ ಯಾರು ಕಲಿಯುವವರು ಇರುತ್ತಾರೋ, ಅಂದರೆ ಇಲ್ಲಿ ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಶಿಕ್ಷಕರು ಸಹ ಇರುತ್ತಾರೆ. ಯಾರ್ಯಾರೆಲ್ಲ ಕಲಿಬೇಕಂತ ಬಯಸ್ತಾ ಇರ್ತಾರೋ ಕಲಿಯುವವರು ಎಲ್ಲರೂ ಒಂದು ವಿಷಯದಲ್ಲಿ ಅವರು ಹೇಗೆ ಕಲಿತುಕೊಂಡಿದ್ದಾರೆ, ಏನನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದನ್ನು ತಿಳಿಸುತ್ತದೆ. ಇದನ್ನು ಎಷ್ಟು ಪ್ರಮಾಣದಲ್ಲಿ ಕಲಿತರು ಎಂಬುದನ್ನು ಒಂದು ಮೌಲ್ಯಾಂಕನದ ಮೂಲಕ ತಿಳಿದುಕೊಳ್ಳಬೇಕಾಗುತ್ತದೆ. ಅದು ಗೊತ್ತಾಗುವುದು ಹೇಗೆ? ಒಂದು ಮೌಲ್ಯಾಂಕನ ಮಾಡಿದ್ದಾಗ ಮಾತ್ರ ಅದು ಸಾಧ್ಯ, ಹೌದಲ್ವಾ?
ಮೌಲ್ಯಾಂಕನ ಮಾಡುವಾಗಲೂ ಒಂದು ಪಾಠ ಇದೆ ಅಂತ ಅಂದ್ಕೊಳ್ಳೋಣ. ಅದನ್ನು ಕಲಿತಿದ್ದು ಅಂದರೆ ಪಾಠದ ಮೂಲಕ ತನ್ನ ಅನುಭವವನ್ನು ಕೂಡ ಹೇಳುವಂತೆ ಇರಬೇಕು. ಸುಮ್ಮನೆ ಕಲಿಕೆಯ ಫಲ ಅಲ್ಲ ಅದು, ಅದು ಹೇಳುವಂತೆ ಇರಬೇಕಾಗುತ್ತದೆ. ಉದಾಹರಣೆ, ಈಗ ಒಂದು ಪರಿಸರ ಅಂತ ಇಟ್ಕೊಳ್ಳೋಣ. ಪರಿಸರದ ಒಂದು ಪಾಠ, ಅದರ ಹೆಸರಲ್ಲಿ ಅದರಲ್ಲಿ ಒಂದು ನೀರಿನ ಒಂದು ಟಾಪಿಕ್ ನಾವು ತೆಗೆದುಕೊಂಡ್ರೆ ಅದರಲ್ಲಿರುವಂತಹ ಹಲವಾರು ಆಯಾಮಾನಗಳನ್ನು ನಾವು ನೋಡಬಹುದು. ಹೇಗೆ ನೀರು ಅದನ್ನು ಈ ನೀರು ಅಂದ ತಕ್ಷಣ ಇದು ಭಾಷೆಯಲ್ಲಿ ಮಗು ಅದರ ಬಗ್ಗೆ ನೀರಿನ ಮಹತ್ವ, ನೀರಿನ ಬಳಕೆಯ ಮತ್ತು ನೀರಿನ ಸಮಸ್ಯೆ, ಮನೆಯಲ್ಲಿ ನೀರಿನ ಬಳಸುವಿಕೆ ಹೇಳಬಹುದು ಅಥವಾ ಬರೆಯಬಹುದು, ಮಾತನಾಡಬಹುದು, ಕೇಳಬಹುದು. ಅಷ್ಟೇ ಅಲ್ಲ, ನೋಡಿದ್ದನ್ನು, ಕೇಳಿದ್ದನ್ನು, ಅನುಭವಿಸಿದ್ದನ್ನು. ಉದಾಹರಣೆ ಈಗ ನಾನು ಇಲ್ಲಿ ಹೇಳ್ತೀನಿ, ನೀರು ಬಿಸಿ ಇದೆ ಅಥವಾ ತಣ್ಣಗಿದೆ ಅಂತ ಹೇಗೆ ಗೊತ್ತಾಗುತ್ತದೆ? ಅದನ್ನು ಅನುಭವಿಸಿದಾಗ ತಾನೇ ಗೊತ್ತಾಗೋದು. ಅದೇ ರೀತಿ ಈಗ ಹೊಸ ರೀತಿಯಲ್ಲಿ ಅದನ್ನು ಸೃಷ್ಟಿ ಮಾಡಿಕೊಂಡು ಹೇಳಬೇಕಾಗುತ್ತದೆ. ಇಲ್ಲಿ ಕೆಲವೊಂದ್ಸಲ ನಾವು ಕಲಿಕಾ ಫಲ ಅಂದ ತಕ್ಷಣವೇ ಪಾಠದ ಸಾರಾಂಶವನ್ನು ಹೇಳುವಂಥದ್ದೇ ಅಲ್ಲ, ಅದು ನೀರಿನ ಬಗ್ಗೆ ಹೊರ ದೃಷ್ಟಿಕೋನಗಳನ್ನು ಹೇಳಬೇಕು. ಆಗ ಮಾತ್ರ ಅದು ಲರ್ನಿಂಗ್ ಔಟ್ಕಮ್ ಅಥವಾ ಕಲಿಕೆಯ ಫಲ ಅನಿಸಿಕೊಳ್ಳುತ್ತದೆ. ನಾವು ಕೇವಲ ಆ ಪಾಠದ ಸಾರಾಂಶವನ್ನು ಹೇಳಿದ್ರೆ ಮಾತ್ರ ಕಲಿಕೆಯ ಫಲ ಅಲ್ಲ ಅದು. ಅದನ್ನು ಮಾತ್ರ ಕಲಿಕೆಯ ಫಲ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಅದು ಹೊರದೃಷ್ಟಿಕೋನವನ್ನು ಹೇಳಬೇಕಾಗುತ್ತದೆ. ಅದಕ್ಕೆ ಕಂಪೇರ್ ಅಥವಾ ಸಂಭಾಷಣೆ ಮೂಲಕ ಇರಬಹುದು. ಇದನ್ನು ನಾವು ಭಾಷೆಯಲ್ಲಿ ನೋಡ್ತೀವಿ. ಹಾಗಿದ್ರೆ ನಾವು ಭಾಷೆಯಲ್ಲಿ ನೋಡ್ಬೇಕಂತ ಹೇಳಿದ್ರೆ ಹೇಗೆ? ಈಗ ನಾವು ಕಲಿಕೆಯ ಫಲವನ್ನು ನೀರಿನ ಉದಾಹರಣೆ ಇಟ್ಟುಕೊಂಡು ನೋಡ್ಬೇಕಂದ್ರೆ ಹೇಗೆ? ಈ ಭಾಷೆಯಲ್ಲಿ ನೋಡ್ಬೇಕಂದ್ರೆ ನಾವು ಇಲ್ಲಿ ನೋಡಿ, ಒಂದಕ್ಕೊಂದು ಯಾವ ರೀತಿ ಲಿಂಕ್ ಇರುತ್ತದೆ. ಇಲ್ಲಿ ಮಳೆಯ ನೀರಿನ ಒಂದು ಚಿತ್ರ ಇರುತ್ತದೆ, ಇಲ್ಲಿ ಒಂದು ನದಿಯ ನೀರಿನ ಚಿತ್ರ, ಈ ನೀರು ಈ ನೀರು, ಹಾಗೆಯೇ ಬಾವಿಯ ನೀರಿನ ಒಂದು ಬಾವಿಯ ನೀರು, ಇದು ಸಮುದ್ರದ ನೀರು. ಇದು ನಾವು ಭಾಷೆಯಲ್ಲಿ ನೋಡ್ತೀವಿ. ಇದನ್ನು ಮಗು ಹೇಗಿದೆ, ನೀರು ಯಾವ ಥರ ಇದೆ, ನಾನು ಮೊದಲೇ ಹೇಳಿದ್ನಲ್ಲ, ತಣ್ಣಗಿದೆಯೋ ಬಿಸಿ ಇದೆಯೋ, ಅದೆಲ್ಲ ಅನುಭವಿಸಬೇಕಾಗುತ್ತದೆ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ ನಮಗೆ. ಅದನ್ನು ನಾವು ಹಾಗೆ ನೋಡ್ತೀವಿ. ಅದೇ ರೀತಿಯಾಗಿ ನಾವು ನೀರು ಅಂತ ಒಂದು ಇಲ್ಲಿ ನಾವು ಒಂದು ಟಾಪಿಕ್ ಮಾತ್ರ ತೆಗೆದುಕೊಂಡಿವಿ, ಅದನ್ನು ಬೇರೆ ಬೇರೆ ವಿಷಯದಲ್ಲಿ ನಾವು ನೋಡಬೇಕಾಗುತ್ತದೆ, ಕೇವಲ ಭಾಷೆಯಲ್ಲಿ ಮಾತ್ರ ಅಲ್ಲ. ಕೋರ್ಸ್ ಸಬ್ಜೆಕ್ಟ್ ಅಲ್ಲಿ ನಾವು ಹೇಗೆ ಅದನ್ನೆಲ್ಲ ನೋಡಬಹುದು. ಈಗ ಎಕ್ಸಾಂಪಲ್ ವಿಜ್ಞಾನದಲ್ಲಿ ಅಂದರೆ ಸೈನ್ಸ್ನಲ್ಲಿ ಅದರ ನಾವು ಹೇಗೆ ನೋಡ್ತೀವಿ ಅಂದರೆ ಸಾಂದ್ರತೆಯ ರೂಪ, ಈ ಎಲ್ಲವನ್ನು ಕೂಡ ನಾವು ಅಲ್ಲಿ ಆ ನೀರು ಹೇಗೆ ಉತ್ಪತ್ತಿಯಾಗುತ್ತದೆ ಅಂದರೆ H2O ಅದರ ಬಗ್ಗೆ ತಿಳುವಳಿಕೆಯನ್ನು ಹೇಳುವುದು. ಇಲ್ಲಿ ನೋಡಿ, ಇಲ್ಲಿ ಜಲಚಕ್ರ ಯಾವ ರೀತಿ ಇರುತ್ತದೆ ಅಂದರೆ, ಈಗ ನಾವು ಅಲ್ಲಿ ಸಮುದ್ರದ ನೀರಿನ ಸಂಗ್ರಹ, ಸಮುದ್ರದ ಚಿತ್ರವನ್ನು ನೋಡಿದ್ವಿ ಅಲ್ಲಿ ಭಾಷೆಯಲ್ಲಿ ಬಂದಾಗ. ಇಲ್ಲಿ ಸಮುದ್ರದ ನೀರಿನ ಸಂಗ್ರಹ ಇರ್ಬೋದು, ವಾತಾವರಣದ ನೀರಿನ ಸಂಗ್ರಹ ಇರ್ಬೋದು, ಮಂಜುಗಡ್ಡೆ ಮತ್ತು ಹಿಮರೂಪದ ನೀರಿನ ಸಂಗ್ರಹ. ಇದು ಅಷ್ಟೇ ಅಲ್ಲದೆ ಇಲ್ಲಿ ಆಕ್ಸಿಜನ್, ಹೈಡ್ರೋಜನ್ ಈ ರೀತಿ ಎಲ್ಲ ಇರೋದ್ರಿಂದ ಇದು ನಾವು ಸೈನ್ಸ್ ವಿಜ್ಞಾನದಲ್ಲಿ ನಾವು ನೋಡ್ತೀವಿ. ಹಾಗೆಯೇ ಇನ್ನೊಂದು ರೀತಿಯಲ್ಲಿ ಯಾವುದಿದು ಮ್ಯಾಥ್ಸ್ ಯಾವ ರೀತಿಯಾಗಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಗಾತ್ರ, ಅಳತೆ, ಸೆಂಟಿಮೀಟರ್ ಇದನ್ನೆಲ್ಲ ಇಲ್ಲಿ ತಿಳಿಸಿಕೊಡುತ್ತದೆ. ಇಲ್ಲಿ ನೀವು ನೋಡ್ಬೋದು, 1 ಲೀಟರ್ ನೀರು ಅಥವಾ 2 ಲೀಟರ್ ನೀರಿನ ಬಾಟಲ್, ಅರ್ಧ ಲೀಟರ್ ನೀರಿಂದು, ಇಲ್ಲಿ ಕೊಳಾಯಿಯಲ್ಲಿ ಇರುವಂಥ, ನಲ್ಲಿಯಲ್ಲಿ ಇರುವಂಥ ಒಂದು ಗಾತ್ರದ ಪ್ರಮಾಣ, ಹೀಗೆ ಈ ರೀತಿಯಾಗಿ ನಾವು ಗಣಿತದಲ್ಲಿ ನಾವು ನೋಡ್ಬೇಕಾಗುತ್ತೆ, ಮ್ಯಾಥ್ಸ್ ಅಲ್ಲಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಇನ್ನು ಯಾವುದು ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಅಂತ ನಾವು ಹೇಳ್ತೀವಲ್ಲ, ಅದನ್ನು ಹೇಗೆ ನಾವು ನೋಡುವುದು ಅಂದ್ರೆ ಅಲ್ಲಿನ ನೀರಿನ ಪ್ರಮಾಣ, ಕೆರೆ, ಕಟ್ಟೆ, ಬಾವಿ ಅಂದ್ರೆ ಕೃಷಿಗೆ ಸಂಬಂಧಪಟ್ಟಿರುವಂಥದ್ದು, ಮೂಲ ಮತ್ತು ಪೂರ್ವದ ಸಂದರ್ಭದಲ್ಲಿ ಹೇಳುವಂತ ಇವುಗಳನ್ನೆಲ್ಲ ನಾವು ಇಲ್ಲಿ ಸಮಾಜ ವಿಜ್ಞಾನ, ಸೋಷಿಯಲ್ ಇದರಲ್ಲಿ ನಾವು ನೋಡ್ತೀವಿ. ನಾವು ನೀರಿನ ಭೂಮಿಯಲ್ಲಿ ನೀರೆಷ್ಟಿದೆ ಇಲ್ಲಿ ನೀವು ನೋಡಿದ್ರೆ, ಚಿತ್ರ ನೋಡಿದ್ರೆ ಗೊತ್ತಾಗುತ್ತದೆ. ಇಲ್ಲಿ ನೀರಿನಲ್ಲಿ ಭೂಮಿಯಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತದೆ. ಹಾಗೆ ಈ ರೀತಿಯಾಗಿ ಅಂದ್ರೆ ಒಂದು ವಿಷಯವನ್ನು ತೆಗೆದುಕೊಂಡ್ರೆ, ಒಂದು ಟಾಪಿಕ್ ಅನ್ನು ತೆಗೆದುಕೊಂಡ್ರೆ ಅಲ್ಲಿ ಭಾಷೆ ಮತ್ತು ಕೋರ್ ಸಬ್ಜೆಕ್ಟ್ ಏನೆಲ್ಲ ನೋಡ್ಬೋದು ಮಗು ಅನ್ನೋದನ್ನು ನಾವಿಲ್ಲಿ ತಿಳಿಸಿಕೊಡ್ತೀವಿ ಅನ್ನೋದನ್ನು ನಾವು ಹೀಗೆ ನೋಡ್ತೀವಿ. ಹಾಗೆಯೇ ಇಲ್ಲಿ ಕಲಿಕೆಯ ಫಲಿತಾಂಶಗಳು ಯಾವ ರೀತಿ, ಯಾವ ಯಾವ ಅಂಶಗಳನ್ನು ಅದು ಒಳಗೊಂಡಿರುತ್ತದೆ. ಒಂದು ಭೌತಿಕ ಕೌಶಲ್ಯಗಳು. ಈ ರೀತಿ ಕಲಿಕೆಯ ಫಲಿತಾಂಶದೊಂದಿಗೆ ಕಲಿಯುವವರು ಪರಿಕಲ್ಪನೆಗಳು, ನಿಯಮಗಳು ಅಥವಾ ಕಾರ್ಯವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸರಳವಾಗಿ ಹೇಳುವುದಾದರೆ ಏನನ್ನಾದರೂ ಹೇಗೆ ಮಾಡಬೇಕೆಂದು ಅರ್ಥ ಮಾಡಿಕೊಳ್ಳುವುದು. ಇಲ್ಲಿ ಜ್ಞಾನ ಸಾಮರ್ಥ್ಯದ ಅಂದರೆ ಬೌದ್ಧಿಕ ವಿಕಾಸ ಮತ್ತು ತಿಳುವಳಿಕೆಯನ್ನು ಇಲ್ಲಿ ನೀಡುತ್ತದೆ ಈ ಒಂದು ಇದರಲ್ಲಿ ಕೌಶಲ್ಯದಲ್ಲಿ. ಹಾಗೆಯೇ ಎರಡನೆಯದು ಅರಿವಿನ ತಂತ್ರ ಏನು ಹೇಳುತ್ತದೆ? ಈ ರೀತಿಯ ಕಲಿಕೆಯ ಫಲಿತಾಂಶದಲ್ಲಿ ಕಲಿಯುವವರು ಯೋಚಿಸಲು, ಸಂಘಟಿಸಲು, ಕಲಿಯಲು ಮತ್ತು ವರ್ತಿಸಲು ವೈಯಕ್ತಿಕ ತಂತ್ರಗಳನ್ನು ಬಳಸುತ್ತಾರೆ. ಅಂದರೆ ಆಲೋಚನೆ, ಸಂಬಂಧ, ಕ್ರಿಟಿಕಲ್ ಥಿಂಕಿಂಗ್, ನಾನು ಆವಾಗಲೇ ಮೊದಲೇ ಹೇಳಿದ್ನಲ್ಲ ಅದು. ಅಂದರೆ ಮಕ್ಕಳಿಗೆ ಅವಕಾಶವನ್ನು ನೀಡುವುದು.
ಒಂದು ವಿಷಯವನ್ನು ಕೊಟ್ಟು ಒಂದಿಷ್ಟು ಸಮಯವನ್ನು ಕೊಟ್ಟು ಅವಕಾಶವನ್ನು ಕೊಟ್ಟುಬಿಟ್ಟು ಅವರು ಏನೆಲ್ಲ ಒಂದು ಟಾಪಿಕ್ ಅನ್ನು ಕೊಟ್ಬಿಟ್ಟು ಅವರು ಹೇಗೆಲ್ಲ ಅದನ್ನು ನೋಡ್ತಾರೆ, ಯಾವ ರೀತಿಯಲ್ಲಿ ಅದನ್ನು ತಿಳಿದುಕೊಳ್ತಾರೆ, ಏನೆಲ್ಲ ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ ಅಂದ್ರೆ ಹೆಚ್ಚು ಹೆಚ್ಚು ತಿಳಿದುಕೊಳ್ಳುವುದು ಪ್ರಯತ್ನ ಮಾಡ್ತಾರೆ. ಅಂದ್ರೆ ಒಂದು ವಿಷಯ, ಒಂದು ಟಾಪಿಕ್ ಅನ್ನು ಕೊಟ್ಟು ಅವರಿಗೆ ಸಮಯವನ್ನು ಇಂತಿಷ್ಟು ಸಮಯ ಅಂತ ಕಾಲಾವಕಾಶವನ್ನು ಕೊಟ್ಟಾಗ ಅವರು ಅದ್ರ ಬಗ್ಗೆ ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ಈಗ ನೀರಿನಲ್ಲಿ ವಿದ್ಯುತ್ ಹೇಗೆ ಉತ್ಪತ್ತಿಯಾಗುತ್ತದೆ ಅಂತ ಆ ವಿಷಯವನ್ನು ನಾವು ಕೊಟ್ರೆ ಅವರು ಸಾಕಷ್ಟು ಸರ್ಚ್ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ತುಂಬಾ ಪ್ರಯತ್ನ ಮಾಡ್ತಾರೆ. ಅಂಥದನ್ನು ಅರ್ಥ ಮಾಡಿಕೊಳ್ಳೋದು ಹಾಗೆ ಅರಿವಿನ ಒಂದು ತಂತ್ರದಲ್ಲಿ. ನೆಕ್ಸ್ಟು ಮೌಖಿಕ ಮಾಹಿತಿ ಯಾವ ರೀತಿ ಇರುತ್ತದೆ? ಈ ರೀತಿಯ ಕಲಿಕೆಯ ಫಲಿತಾಂಶವೆಂದರೆ ಕಲಿಯುವವರು ಸಂಘಟಿತ ಜ್ಞಾನದಿಂದ ಕಲಿತುದನ್ನು ಖಚಿತವಾಗಿ ಹೇಳಲು ಸಾಧ್ಯವಾಗುತ್ತದೆ. ಅಂದ್ರೆ ಓರಲ್ ಆಗಿ ಹೇಳುವುದು, ಏನನ್ನು ಕಲಿತರು ಅನ್ನುವುದನ್ನು ಹೇಳುವಂತ ಒಂದು ಸನ್ನಿವೇಶ. ನೋಡಿದ್ದನ್ನು, ಕೇಳಿದ್ದನ್ನು, ಅನುಭವಿಸಿದ್ದನ್ನು ಇದೆಲ್ಲವನ್ನು ಇಲ್ಲಿ ನಾವು ನೋಡಬೇಕಾಗುತ್ತದೆ, ನೋಡಬಹುದು ಮಕ್ಕಳಲ್ಲಿ. ಹಾಗೆಯೇ ಮೋಟಾರ್ ಕೌಶಲ್ಯಗಳು, ಸೈಕೋ ಮೋಟಾರ್ ಅಂತ ಹೇಳ್ತೀವಲ್ಲ, ಇಲ್ಲಿ ದೈಹಿಕವಾದಂಥ ಚಟುವಟಿಕೆ, ಇಂದ್ರಿಗಳು ಇರ್ಬೋದು, ಇಂದ್ರಿಗಳ ಮೂಲಕ ಇರಬಹುದು, ನೋಡುವುದು, ಕೇಳುವುದು, ಅನುಭವಿಸಿದ್ದು, ಈ ರೀತಿಯಾದಂಥ ಒಂದು ಅಂದರೆ ಈವರೆಗೂ ಕಾರ್ಯಗಳನ್ನು ನಿರ್ವಹಿಸುವ ದೈಹಿಕ ಸಾಮರ್ಥ್ಯ, ಅಭ್ಯಾಸದ ಮೂಲಕ ದ್ರವತೆ, ಮೃದುತ್ವ ಅಥವಾ ಸರಿಯಾದ ಸಮಯವನ್ನು ಸಾಧಿಸಲು ಸಂಬಂಧಿಸಿದೆ ಅಂತ ಇಲ್ಲಿ ನಾವು ಹೇಳ್ಬೋದು. ಇನ್ನು ವರ್ತನೆ ಏನು ಹೇಳುತ್ತದೆ? ಇದು ಕಲಿಯುವವರ ನಡವಳಿಕೆಯಲ್ಲಿ ಪ್ರತಿಫಲಿಸುವ ಆಂತರಿಕ ಸ್ಥಿತಿಯಾಗಿದೆ. ಇದು ಪ್ರಾಮಾಣೀಕರಿಸಲು ಸಂಕೀರ್ಣವಾಗಿದೆ, ಆದರೆ ಜನರ ಅಥವಾ ಸನ್ನಿವೇಶಗಳಿಗೆ ಕಲಿಯುವವರ ಪ್ರತಿಕ್ರಿಯೆಯಲ್ಲಿ ತೋರಿಸಬಹುದು. ಅಂದರೆ ಅವನ ವರ್ತನೆ ಅಂದರೆ ಧನಾತ್ಮಕವಾದ ಯೋಚನೆಗಳು, ಧನಾತ್ಮಕವಾದ ಥಿಂಕಿಂಗ್ ಅಂತಾನೆ ಹೇಳ್ಬೋದು ಇಲ್ಲಿ. ಈ ರೀತಿಯಾದಂಥ ವರ್ತನೆಗಳು ಅಂದರೆ ವಿದ್ಯಾರ್ಥಿಗಳು ಅಥವಾ ಕಲಿಯುವವರು ಯಾರೇ ಇರ್ಬೋದು, ಇಲ್ಲಿ ವಿದ್ಯಾರ್ಥಿಗಳಂತ ಮಾತ್ರ ಹೇಳಲಿಕ್ಕಾಗೋದಿಲ್ಲ, ಶಿಕ್ಷಕರು ಅಥವಾ ಮಕ್ಕಳು ಎಲ್ಲರೂ ಬರ್ತಾರೆ, ಕಲಿಯುವವರು ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಇಲ್ಲಿ ಈ ರೀತಿಯಾದಂಥ ಒಂದು ವರ್ತನೆ ಅಂದರೆ ಧನಾತ್ಮಕವಾದ ಚಿಂತನೆಗಳು ಇರುತ್ತದೆ ಅನ್ನೋದು ಇಲ್ಲಾಗಿರುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ಪ್ರಾಯೋಗಿಕವಾಗಿ ಅಂದರೆ ಇಲ್ಲಿ ಯಾವುದು NEP ಪ್ರಕಾರದಲ್ಲಿ NEP ಹೇಳೋದಾದರೆ, ಅಂದರೆ ಬೇರೆ ಬೇರೆ ವಿಷಯಗಳ ನಡುವೆ ಇರುವ ಸಂಬಂಧಗಳನ್ನು ಹುಡುಕುವುದಕ್ಕಾಗಿ ಎನ್ಕರೇಜ್ ನೀಡುವುದಕ್ಕಾಗಿ ಇಂದು ಲಭ್ಯವಾಗಿರುತ್ತದೆ. ಅಂದರೆ ಯಾವುದು? ಲರ್ನಿಂಗ್ ಔಟ್ಕಮ್, ಕಲಿಕೆಯ ಫಲ ಬಹಳ ಮುಖ್ಯವಾಗಿರುತ್ತದೆ. ಈ ಪ್ರಸ್ತುತ ದಿನಗಳಲ್ಲಿ ಕಲಿಕೆಯ ಫಲನೇ ಬಹಳ ಮುಖ್ಯ. ಹಾಗಂತ ಒಂದು ಪಾಠದಕ್ಕೆ ಅದರ ಸಾರಾಂಶ ಹೇಳುವುದೇ ಮುಖ್ಯ ಅಂತ ಅಲ್ಲ, ಅದಕ್ಕೆ ಅದನ್ನು ಯಾವ ಯಾವ ರೀತಿಯಲ್ಲಿ ಹೊರ ದೃಷ್ಟಿಕೋನ ಇಟ್ಟುಕೊಂಡು ಹೇಗೆಲ್ಲ ನಾವು ನೋಡ್ಬೋದು, ಹೇಗೆಲ್ಲ ಅದು ಹೇಗೆ ನಮಗೆ ಗೊತ್ತಾಗುತ್ತದೆ ಅಂದರೆ ಈ ಮೌಲ್ಯಾಂಕನ ಮಾಡಿದಾಗ ಅದನ್ನು ನಾವು ತಿಳಿದುಕೊಳ್ಳಬಹುದು ಅನ್ನೋದು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಹೇಳಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.